ಏನ್ ಬೇ ಒಂದಕ್ಕ ಆರಾಮದಿಲ್ಲ?
ಬಾರೋ ಸಂತು, ಏನು ಮಾಡ್ತಿ? ನನ್ನ ಮಗ ಕಾಲೇಜಿಗೆ ಹೋಗಂತಂದ್ರೆ ಹುಡುಗ್ಯಾರ ನೋಡಕ್ಕೆ ಹೋಗ್ತಾನೆ ನೋಡ ಮಗ. ಏನು ಮಾಡ್ಬೇಕು ನಾವು? ಹೊಟ್ಟಿಗೆ ಏನು ತಿನ್ಬೇಕು ಸಂತು?
ನೀ ಹಂಗ್ಯಾಕ ಆತಿ ಬೇ ಒಂದಕ್ಕ? ಹಂಗ ಅಳಕ್ ಹೋಗ್ಬೇಡ ಬೇ.
ನಾವು ಚೌಳಿಕಾಯಿ ತಿಂದು ಮಕ್ಕೋಬೇಕು ಏನೋ ಸಂತು?
ಬ್ಯಾಡ ಬೇ, ಚಂದು ಮಾಮ ಬರ್ತಾನ, ಅವಸರಿ ಕುಂತ ಊಟ ಮಾಡ್ಬೇ. ನಾ ಹೊಕ್ಕಿ, ನಿನ್ನ ಮಾವು ಕರ್ಯಾಕತ್ತಳ ಬೇ. ಖುಷಿಯಾಗಿದೆ ಏಕೋ ನಿನ್ನಿಂದಲೇ.
ಯಾಕೆ ಅಣ್ಣ ಎಷ್ಟು ಖುಷಿ ಅದಲ್ಲ ಅಣ್ಣ?
ಏನಿಲ್ಲ ದೋಸ್ತ, ನಮ್ಮ ಅತ್ತಿ ಮಗಳ ನನಗೆ ಅಣ್ಣ ಅಂದ್ಲೇ, ಅದಕ್ಕಷ್ಟು ಖುಷಿಯಾಗದಿನ್ನ.
ಅಲ್ಲೋಣ, ಅಣ್ಣಂದಿದ್ದು ಖುಷಿ ಅದೇ.
ಹ್ಞೂಲೇ, ಅಣ್ಣ ಅಂದಿದ್ದು.
ಯಾಕೆ ಅಣ್ಣ, ಅಣ್ಣಂದಿದ್ದು ಖುಷಿ ಅದೇ?
ಹ್ಞೂ ಲೇ ದೋಸ್ತ.
ಅಣ್ಣ ಕರೆ ಹೇಳು ಅಣ್ಣ, ಅಣ್ಣಂದಿದ್ದು ಖುಷಿ ಅದೇ?
ಹ್ಞೂ ಲೇ ದೋಸ್ತ.
ಸ್ವಲ್ಪ ನೋವಾಗೋಲ್ತ ನಿನಗೆ ಅಣ್ಣ?
ಭಾಳ ಮನ್ಸಿಗೆ ನೋವು ಆಗಾಕತ್ತೈತ್ಲೆ.
ಇರಲಿ ಅಣ್ಣ, ಸಂಭಾಳ್ಸ್ಕೊ.
ನಮ್ಮ ಅತ್ತಿ ಮಗಳು ಅಣ್ಣ ನನಗೆ ದರ್ಶ.
ಇರಲಿ ಇರಲಿ ಅಣ್ಣ, ಸಂಭಾಳ್ಸ್ಕೊಪ್ಪ ಅಣ್ಣ, ಸಂಭಾಳ್ಸ್ಕೊರೋ ಅಣ್ಣ, ಅಣ್ಣ ಸಂಭಾಳ್ಸ್ಕೊರೋ ಅಣ್ಣ, ಸಂಭಾಳ್ಸ್ಕೊ ಸಂಭಾಳ್ಸ್ಕೊ, ಸ್ವಲ್ಪ ಸಂಭಾಳ್ಸ್ಕೊ. ಏನಾಗಲ್ಪ, ಇಲ್ಲೊಂದು ನೈಟ್ ಹಾಕು ಬರೋಣ, ಇರಲಿ ಇರಲಿ ಇರಬೇಕಕ್ಕ.
ವಲ್ಲ. ಆ ಉ ಈ ಈಗ ಜಸ್ಟ್ ಊಟ ಆತ. ಯಾ ನನ್ನ ಮಗನು ಬರಾಕತ್ತಿಲ್ಲಲ್ಲ. ಓ, ನಮ್ಮ ತಮ್ಮ ಬರಾತನಲ್ಲ. ಏ ಲೇ ತಮ್ಮ, ಆರಾಮದಿಲ್ಲ?
ಆರಾಮದಿ ನೋಡೋಣ, ನನಗೇನಾಗೈತಿ? ಆರಾಮಿಲ್ಲ ಅಣ್ಣ ಅಂತೀಯಲ್ಲ ನನಗೆ.
ಲೇ, ಏನ್ ಕೇಳಿಲ್ಲ, ಆರಾಮದಿ ಇಲ್ಲ ಅಂತ ಅಷ್ಟೇ ಕೇಳೀನಿ.
ಸಣ್ಣ ಕಡೆ ಅಂತ ನಿನ್ನ ಮುಕ್ಕಳಾಗಿ.
ನಿನ್ನ ಕಾಲಕ್ಕೂ ಸರ್ವಾಂಗಕ್ಕೂ ನಮಸ್ಕಾರ, ಹೋಗಪ್ಪ. ಯಾಕೆ ಬೇಕಾಗಿತ್ತಪ್ಪ? ಅವನೊಂದು ಮುಂಜಾನೆ ಅಂತ ಕುರ್ಕುರಿ ಕುರ್ಕುರಿ 10 ಕುರ್ಕುರಿ ಆತಲ್ಲ ನಾನು ಕೊಡ್ಸಾಕತ್ತ. ಕುರ್ಕುರಿ ಕುರ್ಕುರಿ ಅವನೊಂದು ಊಟ ಮಾಡೋದು ಕಲಿ. ನಾವು ಏನ್ ಬೇವಂದಕ್ಕ, ಆರಾಮದಿ ಇಲ್ಲ?
ಯಾಕೋ ಬಾಡ್ಯ, ಮನ್ಯಾಗ ಹೆಂಗೈತಿ? ಚಪ್ಪಲ್ ಗಿಪ್ಪಲ್ ತಗೊಲ್ಲೇನ? ಆರಾಮದಿಲ್ಲ ಮತ್ತೆ? ಬಾರೋ ಸಂತು, ಆರಾಮದಿ ಇಲ್ಲ?
ಹೋಗು ನಡ್ಲಿಪ್ಪ ಗನ್ಯ. ಏನಿಲ್ಲ ತಗೋರಿ ಒಂದಕ್ಕರ, ಆರಾಮದೀವಿ. ಯಾಕೆ ಬೇಕಪ್ಪ ಬೈಸೋಳೋದು? ಏನಂದಿಲ್ಲ ನಾ ಅವ್ರಿಗೆ?